ವಿಜಯಪುರ ಜಿಲ್ಲೆಯ ಇಂಡಿ ರೋಡ್ ಟಾಟಾ ಶೋರೂಮ್ ರಸ್ತೆಯಲ್ಲಿರುವ ಎಂಎಸ್ಐಎಲ್ ಮಳಿಗೆಯಲ್ಲಿ ಮದ್ಯಗಳ ರೇಟ್ ಮಿತಿ ಮೀರಿ ಮಾರಾಟ. ಒಂದು ಕ್ವಾರ್ಟರ್ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಿನ ಬೆಲೆಗೆ ಮಾರಾಟ ಏಕೆಂದು ಪ್ರಶ್ನಿಸಿದ್ರು. ಅಧಿಕಾರಿಗಳಿಗೆ ಹಫ್ತಾ ಕೊಡಬೇಕು, ಎಲ್ಲಿಂದ ಎಂಎಸ್ಐಎಲ್ ಮದ್ಯದ ಅಂಗಡಿಯವನು ಹೇಳ್ತಾನೆ. ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರ್ತಿದ್ದು ಮದ್ಯಪ್ರಿಯರಿಗೆ ನುಂಗಲಾರದ ತುತ್ತಾಗಿದೆ. ಗ್ರಾಹಕರು ದುಬಾರಿ ಬೆಲೆ ತೆತ್ತು ಮದ್ಯ ಕುಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಹೆಚ್ಚಿನ ದರಕ್ಕೆ ಮದ್ಯ ಗ್ರಾಮೀಣ ನಗರ ಮಾತ್ರವಲ್ಲದೆ ಜಿಲ್ಲೆಯ ತಾಲೂಕುಗಳ ನಗರ ಹೋಬಳಿಗಳ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟ್ಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ ಎರಡು ರೂಪಾಯಿ ಐದು ರೂಪಾಯಿಗಳಿಂದ ಇಪ್ಪತ್ತು ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಜನರಲ್ಲಿ ಕಾಡ್ತಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ ಗಿರಾಕಿಗೆ ತಕ್ಕಂತೆ ಇಪ್ಪತ್ತೈದು ರೂಪಾಯಿಯಿಂದ ಮೂವತ್ತು ನಲವತ್ತು ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಇತರೆ ಮದ್ಯ ಬಾಟ್ಲಿಗಳನ್ನು ಆಯಾ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಲಾಗ್ತಿದೆ. ಸಾರಾಯಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಆದರೂ ಕೂಡ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರು ಅಬಕಾರಿ ಇಲಾಖೆ ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳು ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನೆಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಟ್ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು ಕ್ರಮಕ್ಕೆ ಎಂಎಸ್ಐಎಲ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮ ಯಾವಾಗ? ಹಾಗಾದ್ರೆ ಅಧಿಕಾರಿಗಳು ಲಂಚವೆಂಬ ಸಾಮ್ರಾಜ್ಯದಲ್ಲಿದ್ದಾರೆ. ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ತಾರ ನೋಡೋಣ.
ಹೇಳ್ಯಾರ ಮರ.
ಮೀಟಿಂಗ್ ಅಲ್ಲಿ ಶಿವನಿಗೆ ಆಗೈತಿ.
ಅಣ್ಣ ಬಿ ಪಿ ಕೊಡೋಣ ಎರಡು.
ಹಾ, ಶಿವನಿಗೆ ಆಗೈತಿ.
ಅದು ಕ್ಯಾನ್ಸಲ್ ಆಗೈತಿ ಈಗ.
ಮೊನ್ನೆ ಆಧಾರ್ ಕಾರ್ಡ್ ಅದು ಡಬಲ್ ಹೊಡ್ಕೊಂಡ್ ಬಂದಿದಲ್ಲ, ಒಂದು ಆಧಾರ್ ಕಾರ್ಡ್ ಕೊಡು, ಪ್ಯಾನ್ ಕಾರ್ಡ್ ಕೊಡು. ಸರ್ ಏನ್ ಬೇಕ್ರಿ?
ಅಣ್ಣ ಬಿ ಪಿ ಕೊಡಿ ಎರಡು. ಬಿ ಪಿ ಎರಡು ಕೊಡ್ರಿ.
ಬಿ ಪಿ ಎಟ್ರಿ? ಎರಡು ಕೊಡಪ್ಪ ಅದು.
ಬಂದಲ್ಲ.
ಎಟ್ರಿ?
ತಾಣದು
ಮೂರ್ನೂರ ನಲ್ವತ್ತು ನಲ್ವತ್ತು.
ಮೂರುನೂರ
ಬರ್ತೀನಿ ಆನಂದ.
ಏನಣ್ಣ ಮತ್ತೆ ಏರ್ತೇನೆ
ಮತ್ತೆ ಅಲ್ಲಿ ಇವ್ರು ತಮ್ಮ I A S officer ಇದ್ದಂಗೆ ಹದಿನೈದು ಸಾವಿರ ಪಗಾರ ಕಬ್ಬಟ.
ಹೇಳಿ ಹೇಳ್ರಿ. ನಾವು
ನಮ್ಮಂದವ್ರು ಎಲ್ಲಿ ಕೂತೇವಿ?
ಅಣ್ಣ? ಒಂದುನೂರ ಐವತ್ತೈದು ಅಲ್ಲ ರೇಟ.
ಇಲ್ಲ, ನಂಬಲ್ಲಕ್ಕೆ ಜಾಸ್ತಿ ಐತಿ. ಇಲ್ಲ, ಔಟ್ ಸೈಡ್ ಐತಲ್ರಿ, ಹತ್ತು ರೂಪಾಯಿ ಜಾಸ್ತಿ ರೀ.
ಹತ್ತು ರೂಪಾಯಿ ಜಾಸ್ತಿನೇ ಅದ ರೀ. ಐವತ್ತೈದು ಆರು ಒಂದೂರ ನಲ್ವತ್ತು ರೂಪಾಯಿ ಬೀತಲ್ಲ ಅಣ್ಣ.
ತೋ ಪೈಪ್ ತೋ, ಪೈಪ್ ತೋ.
ಅಣ್ಣ ಅಣ್ಣ ಒಂದೂರ ನಲ್ವತ್ತು ರೂಪಾಯಿ ಅಂತ ಹೇಳಿದ್ರಲ್ಲ ನೀವು.
ಯಾವ ಯಾವಾದ್ರಿ?
ಇದು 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 ಎರಡುನೂರ ಇದು ಮುನ್ನೂರ ನಲ್ವತ್ತೊಂದು ಎಪ್ಪತ್ತು ಬಿದ್ದಂಗೆ ಐತಲ್ಲ ಒಂದಕ್ಕೆ ರೀ.
ನಲ್ವತ್ತು ರೂಪಾಯಿ. ಹಾಂ ರೀ.
ಇದು ಆಧಾರ್ ಕಾರ್ಡ್ ಐತಿ.
ಹದಿನೈದು ರೂಪಾಯಿ ಐತಲ್ಲ ಅಣ್ಣ.
ಹಾಂ,
ಆಯ್ತು, ಹದಿನೈದು ರೂಪಾಯಿ ಗಂಟೆ ಜಾಸ್ತಿ ತೊಗೊಂಡು ಏನು ಮಾಡ್ದಣ್ಣ ಹಂಗಂದ್ರೆ?
ಪ್ಯಾನ್ ಕಾರ್ಡ.
ಐದು ರೂಪಾಯಿ ಹೆಚ್ಚದ, ಎರಡು ರೂಪಾಯಿ ಹೆಚ್ಚು ತೊಗೋತಾರ.
ಎರಡು ರೂಪಾಯಿ ಚಾ ಬರಲ್ರಿ ಸರ್ಗಳಿಗೆ ಕುಡ್ಸಕ್ಕೆ ಈಗ ಆಫೀಸರ್ಗಳಿಗೆ.
ಹಾಂ ರೀ.
ಎರಡು ರೂಪಾಯಿದಾಗ ಆಫೀಸರ್ಗಳಿಗೆ ಸಾವಿರ ಏನು ಚಾ ಕುಡ್ಸೋದಾಗಲ್ಲ.
ಯಾಕೋಣ
ಮತ್ತು ಮಂತ್ಲಿ ದೂರ ಹೋಯ್ತು.
ಮಂತ್ಲಿ ಮಂತ್ಲಿ ಬರ್ತಾರೇನು ಅವ್ರು?
ತೋ ಫೋನ್ ಪೇ ತೋ.
ಮ್ಯಾನೇಜರ್ ನೀವೇಣ ಯಾರು?
ನಾನೇ ಇದೀನಣ್ಣ,
ಸ್ವಲ್ಪ ನಂಬರ್ ಇದು ನಿಮ್ಮದೇ ಮ್ಯಾನೇಜರ್?
ನಾನೇ.
ಮ್ಯಾ ಮೇನ್ ಮೇನ್ ಮ್ಯಾನೇಜರ್ ಯಾರು ರೀ?
ಎಲ್ಲ ನಾವೇ ಅದೇವಣ್ಣ. ಇಲ್ಲ, ನಮ್ಮ ಅಂಗಡಿ ಒಟ್ಟು ನಾವೇ ಅಣ್ಣ ಎಲ್ಲ.
ನೀವೇ ರೀ. ಏನು ರೇಟ್ ಬಿಟ್ಟು ರೇಟ್ ಹೇಳ್ತೀರಿ?
ಮ್ಯಾನೇಜರ, ಮಾಲಕ, ಕೆಲಸದವರು ಎಲ್ಲಾರ ಒಬ್ರೇ.
ಇವಾಗ ಒಂದು ಕೆಲಸ ಮಾಡು, ಒಂದೊಂದು ಜೆರಾಕ್ಸ್ ಹೊಡ್ಕೊಂಡು ಹೋಗಲ್ಲಿ.
ಆಯ್ತು ತೋರು, ಬ್ಯಾಡ ರೇಟ್ ಇಟ್ಟು ಹದಿನೈದು ರೂಪಾಯಿಗಳು ಜಾಸ್ತಿ ಅಂತ.
ಹತ್ತು ರೂಪಾಯಿ ಹೇಳ್ತೀನಲ್ರಿ ಮುನ್ನೂರ.